ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಎಲ್ಲರೂ ಅನೇಕ ಥರದ ಉಪ್ಪಿನಕಾಯಿಗಳನ್ನು ಹಾಕ್ತಾ ಇರ್ತೀರ. ಈ ಥರ ತೊಕ್ಕನ್ನು ಕೂಡ ಮಾಡ್ಕೊಳ್ಳಿ. ಚಪಾತಿಗೆ ಮಕ್ಕಳಿಗೆ ಬಾಕ್ಸ್ಗೆ ಕಟ್ಬೋದು. ಚಪಾತಿಗೆ ಸವರ್ಬಿಟ್ಟು ಸುತ್ತಿ ಕಟ್ಟಿದರೆ ಸಾಕು, ಯಾವುದೇ ಸಬ್ಜಿ ಪಲ್ಯದ ಅವಶ್ಯಕತೆ ಇರೋದಿಲ್ಲ. ತುಂಬ ಟೇಸ್ಟಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸಿಂಪಲ್. ಇದನ್ನು ಮಾಡೋದು ಒಂದು ವರ್ಷ ಹಾಳಾಗೋದಿಲ್ಲ ಇದು. ಚಟ್ನಿ ಮಾಡಿದ ಮೇಲೆ ಒಂದೆರಡು ದಿನ ಸ್ಪೂನಿಂದ ಸ್ವಲ್ಪ ತಿರುವಿಟ್ರೆ ಸಾಕು. ಅದನ್ನು ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕು ಅಷ್ಟೇ, ಒಂದೆರಡು ಮೂರು ದಿನ ಅಷ್ಟೇ. ಯಾವಾಗ ಒಂದು ಬಾಟಲ್ಗೆ ಹಾಕ್ತೀವಲ್ಲ, ಒಂದು ಸ್ಪೂನಿಂದ ಒಂದೆರಡು ಮೂರು ದಿನ ಸ್ವಲ್ಪ ಅದನ್ನು ಕೆಳಕ್ಕೆ ಮೇಲಕ್ಕೆ ಮಾಡಿದರೆ ಸಾಕು. ಇಷ್ಟೇ. ಇವಾಗ ನೋಡಿ, ಈ ಥರ ಮಾವಿನಕಾಯಿ ತೊಗೊಳ್ತಾ ಇದ್ದೀನಿ. ಸ್ವೀಟ್ ಮೇಲೆ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ಯಾವುದೇ ಮಾವಿನಕಾಯಿ ಇರ್ಬೋದು, ನಾನು ಈ ಥರ ಮಾವಿನಕಾಯಿ ತೊಗೊಳ್ತಾ ಇದ್ದೀನಿ. ಗೋವಿದ ಮಾವಿನಕಾಯಿ ಅಂತಾರೆ, ಗಿಳಿ ಮೂಗಿನ ಮಾವಿನಕಾಯಿ ಅಂತಾರೆ. ಇದನ್ನು ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಮೇಲೆ ಸಿಪ್ಪೆ ಅಂತ ತೆಗೆಯೋ ಅವಶ್ಯಕತೆ ಇಲ್ಲ, ಹಾಗೇನೆ ತುರ್ಕೊಳ್ಳಿ ಚೆನ್ನಾಗಿ ತೊಳೆದ್ಬಿಟ್ಟು. ಇದು ಅರ್ಧ kg ಅಷ್ಟಿದೆ. ಇದು ಅರ್ಧ kgಗೆ ಒಂದೊಂದು ಟೀ ಸ್ಪೂನ್ ಅಷ್ಟು ಅಷ್ಟೇ ಸಾಸಿವೆ, ಮೆಂತ್ಯಕಾಳು, ಸ್ವಲ್ಪ ಧನಿಯಾ ಕಾಳು ಸೇರಿಸ್ತಾ ಇದ್ದೀನಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಇವನ್ನ ಸ್ವಲ್ಪನೇ ಹುರ್ಕೊಳ್ಳಿ, ಜಾಸ್ತಿ ಹುರಿಯುವಂಥ ಅವಶ್ಯಕತೆ ಇಲ್ಲ. ಫೈನಾಗಿ ಪೌಡ್ರ್ ಮಾಡ್ಕೊಳ್ಳಿ, ತರಿ ತರಿ ಬೇಡ, ತುಂಬ ಫೈನಾಗಿರಲಿ. ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ 200 ಗ್ರಾಮಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಅರ್ಧ kg ಮಾವಿನಕಾಯಿ ಇತ್ತಲ್ಲ, ಅರ್ಧ kgಗೆ 200 ಗ್ರಾಮಷ್ಟು ಸುಗರು ಅಥವಾ ಬೆಲ್ಲ ಬೇಕಿದ್ದರೂ ನೀವು ಸೇರಿಸ್ಕೋಬೋದು. ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಕೆಳಗಡೆನೆ ಉಪ್ಪು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಬೇಯೋದಕ್ಕೆ ಇಡಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಇದೇ ಭಾಳ ಇಂಪಾರ್ಟೆಂಟು, ಇಲ್ಲದೆ ಹೋದರೆ ಕೆಟ್ಟು ಹೋಗುತ್ತೆ ಅದು. ಇದು ಒಂಥರ ಪಾಕ ಬರಬೇಕಾಗುತ್ತೆ. ಇದು ಪಾಕ ಬಂದ್ರೇ ಇದು ಭಾಳ ದಿನ ಬಾಳಿಕೆ ಬರೋದು. ಇದೆಲ್ಲ ಕರಗಿ ಸ್ವಲ್ಪ ಪಾಕ ಬಂದ ಮೇಲೆ ಎಲ್ಲವನ್ನು ಹಾಕ್ಕೊಳ್ಳಿ, ಮೊದಲೇ ಹಾಕಬೇಡಿ, ಕಲರ್ ಮತ್ತು ಡಲ್ ಆಗುತ್ತೆ. ಹಾಗಾಗಿ ಇದು ಪಾಕ ಬಂದ ನಂತರನೇ ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಖಾರ ಹಾಕುವಂಥ ಅವಶ್ಯಕತೆ ಇಲ್ಲ, 2 ಟೇಬಲ್ ಸ್ಪೂನಷ್ಟು ಹಾಕಿದ್ದೆ ನಾನು. ಉಪ್ಪು ಖಾರ ಎರಡನ್ನೂ ಸಮ ಪ್ರಮಾಣದಲ್ಲಿಯೇ ಹಾಕ್ಕೊಳ್ಳಿ. ಅರಿಶಿಣ ಪುಡಿಯನ್ನು 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಇವಾಗ ಮಸಾಲೆ ಏನು ಮಾಡಿದ್ವಲ್ಲ ಪೌಡರು, ಮೆಂತ್ಯಕಾಳು, ಸಾಸಿವೆ ಮತ್ತು ಧನಿಯಾ ಕಾಳಿನ ಪೌಡರ್ ಮಿಶ್ರಣ ಇತ್ತಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಳಿ. ಬೇಯ್ತಾ ಇದೆ ಕೆಳಗಡೆ, ಉರಿ ಇದೆ ಕೆಳಗಡೆ. ಪಾಕ ಥರ ಚೆನ್ನಾಗಿ, ಅತಿಯಾಗಿ ಪಾಕ ಆಗೋದು ಬೇಡ, ಮತ್ತು ಗಟ್ಟಿ ಥರ ಆಗಿಬಿಡುತ್ತೆ ಅದು. ಅದು ನಿಮಗೆ ಗೊತ್ತಾಗ್ತಾ ಇರುತ್ತೆ, ಅದು ಎಲ್ಲ ನೀರಿನ ಅಂಶ ಹೋಗಿ ಪಾಕ ಥರ ಕಾಣ್ಸೋಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ಈ ಮಾವಿನಕಾಯಿ ಚೂರುಗಳೇ ಇದೇನಿದೆ ಅಲ್ಲ ಅದು ಕಾಣಿಸ್ತಾ ಇದೆ ಅಲ್ಲ ತುರಿದಿದ್ದು, ಅದ್ರ ಕಲರ್ ಚೇಂಜ್ ಆಗುತ್ತೆ, ಅಷ್ಟೇ ಸಾಕು. ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಿಂಗ ಹಾಕ್ಕೊಳ್ಳಿ. 10 ನಿಮಿಷ ಬೇಕಾಗುತ್ತೆ ಇದರ ಸಮಯ ಹೇಳಬೇಕಂದ್ರೆ 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಇದು.
ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಬೇಕಿದ್ದರೆ ನೀವು ಹಾಕ್ಕೋಬೋದು, ನಾನು ಇಷ್ಟೇ ಹಾಕಿದ್ದೀನಿ, ಸಾಕು ಇಷ್ಟೇ ಇದಕ್ಕೆ. ಇವಾಗ ಇದು ರೆಡಿ ಆಗಿದೆ ನೋಡಿ, ಯಾವ ಥರ ಕಾಣ್ತಾ ಇದೆ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ಕೋಬೇಕಾಗುತ್ತೆ. ನಮ್ಗೆ ಒಗ್ಗರಣೆ ಬೇಡ ರೀ, ಎಣ್ಣೆ ಬೇಡ ಅಂದರೆ ಹಾಗೇ ಇದೇ ಥರನೇ ನೀವು ಇಟ್ಕೋಬಹುದು, ಭಾಳ ದಿನ ಬರುತ್ತೆ. ಒಂದು ಒಗ್ಗರಣೆ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಗೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಬೇಕಿದ್ದರೆ ಹಾಕ್ಕೋಬೋದು, ನಾನು ಬೆಳ್ಳುಳ್ಳಿ ಸೇರಿಸ್ತಾ ಇಲ್ಲ, ಸಾಸಿವೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾಗಬೇಕದು, ಇದು ಕೂಡ ತಣ್ಣಗೆ ಆಗಿರುತ್ತೆ, ಆ ಎಣ್ಣೆ ಕೂಡ ತಣ್ಣಗಾಗಿರಬೇಕು, ಆವಾಗ ಸೇರಿಸ್ಕೊಳ್ಳಿ ಇದಕ್ಕೆ. ಈ ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅದು, ಮತ್ತು ಎಣ್ಣೆ ಜಾಸ್ತಿ ಆಯಿತು ಅಂತ ನೀವು ಅನ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಎಣ್ಣೆ ಹಾಕಿದ್ವೋ ಇಲ್ವೋ ಅಂತ ಅನಿಸುತ್ತೆ ಅದು. ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ. ಉಳಿದಿರುವಂಥ ಎಣ್ಣೆ ಕೂಡ ಸೇರಿಸ್ತಾ ಇದ್ದೀನಿ. ಅಷ್ಟೇ ಆಯಿತು, ಇಷ್ಟೇ ಇದ್ರ ಕೆಲಸ, ಮತ್ತೇನೂ ಇಲ್ಲ. ಒಂದು ಗಾಜಿನ ಬಾಟ್ಲಿಗೋ ಅಥವಾ ಯಾವುದಿರುತ್ತೋ ನಿಮ್ಮ ಕಡೆ ಅದರಲ್ಲಿ ಹಾಕಿ ಎತ್ತಿಟ್ಕೊಂಬಿಡಿ ಅಷ್ಟೇ. ಒಂದೆರಡು ಮೂರು ದಿನ ಸ್ವಲ್ಪ ಅದನ್ನು ಕಲಿಸ್ಬೇಕಾಗುತ್ತೆ ಒಂದು ಸ್ಪೂನ್ ಸಹಾಯದಿಂದ, ಅಂದರೆ ಏನೂ ಆಗೋದೇ ಇಲ್ಲ ಇದು. ಹಾಗೇ ಎತ್ತಿ ಇಡಬೇಡಿ, ಸ್ವಲ್ಪ ಒಂದೆರಡು ಮೂರು ದಿನ ಅಷ್ಟೇ ಸ್ವಲ್ಪ ಅದನ್ನ ಕಲಿಸ್ತಾ ಇರಿ, ಕೈ ಬಿಡದೇ ಇರೋ ಥರ. ಪರ್ಫೆಕ್ಟ್, ತುಂಬಾ ರುಚಿಕರವಾದಂಥ ತೊಕ್ಕು ನಿಮ್ಮದಾಗಿರುತ್ತೆ. ಎಲ್ಲಿಂದ ತಂದಿದ್ದೀರಾ ಅಂತ ಕೇಳ್ತಾರೆ, ಅಷ್ಟೊಂದು ರುಚಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ಕೂಡ.